ದಶಕಗಳಿಂದಲೂ ಮೂಲಭೂತ ಸೌಕರ್ಯಗಳಿಲ್ಲದ SC ಕಾಲೋನಿ ಇಲಾಖೆಗಳಿಂದಲೇ ಶೋಷಣೆ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯ ಜರ್ಮಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆದ್ದಲಗಟ್ಟೆ ಗ್ರಾಮದಲ್ಲಿನ SC ಕಾಲೋನಿ ಕಳೆದ ದಶಕಗಳಿಂದಲೂ ಕನಿಷ್ಠ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಸಂಬಂಧಿಸಿದ ಇಲಾಖೆಗಳು SC ಕಾಲೋನಿಯನ್ನ ಈ ರೀತಿಯಾಗಿ ನಿರಂತರವಾಗಿ ನಿರ್ಲಕ್ಷಿಸಿ ಶೋಷಣೆಗೀಡು ಮಾಡಲಾಗಿದೆ ಎಂದು ದಲಿತ ಪರ ಹೋರಾಟಗಾರರು ದೂರಿದ್ದಾರೆ. ಹದಿನೈದಕ್ಕೂ ಹೆಚ್ಚು ದಲಿತ ಕುಟುಂಬಗಳಿರುವ SC ಕಾಲೋನಿಗೆ ಶುದ್ಧ ನೀರನ್ನ ಕೂಡ ಸಮರ್ಪಕವಾಗಿ ಪೂರೈಸಲಾಗ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗಷ್ಟೇ ಗ್ರಾಮ ಪಂಚಾಯಿತಿಯಿಂದ ಪೈಪ್ ಅಳವಡಿಸಿ ಅಗತ್ಯ ನೀರು ಪೂರೈಕೆ ಮಾಡಲಾಗಿದೆಯಾದರೂ ನೀರುಗಂಟೆ ನಿರ್ಲಕ್ಷ್ಯದಿಂದಾಗಿ ಕಾಲೋನಿಗೆ ಸಮರ್ಪಕವಾಗಿ ನೀರು ಪೂರೈಕೆ ಆಗ್ತಿಲ್ಲ. ವಾರಕ್ಕೊಮ್ಮೆ ಅದು ಸ್ವಲ್ಪವೇ ಸ್ವಲ್ಪ ನೀರು ಪೂರೈಸಲಾಗ್ತಿದೆ. ಅದು ವಾರಕ್ಕೆ ಸಾಕಾಗದು. ಅನಿವಾರ್ಯವಾಗಿ ಬೆಟ್ಟದ ಬುಡದಲ್ಲಿನ ಬಸಿ ನೀರನ್ನೇ ಅವಲಂಬಿಸುವುದಾಗಿ ಕಾಲೋನಿಯವರು ದೂರಿದ್ದಾರೆ. ಮೇಲ್ನೋಟಕ್ಕೆ ಗ್ರಾಮ ಪಂಚಾಯಿತಿ ನೀರ್ಗಂಟೆ ನಿರ್ಲಕ್ಷ್ಯ ಧೋರಣೆ ಎದ್ದು ಕಾಣ್ತಿದ್ದು, ಕೂಡಲೇ ನೀರುಗಂಟೆಯನ್ನ ಬದಲಿಸಬೇಕೆಂದು ಒತ್ತಾಯಿಸಿದ್ದಾರೆ. ಇಲ್ಲವೇ ಶೀಘ್ರವೇ ಕಾಲೋನಿಯಲ್ಲಿಯೇ ಬೋರ್ವೆಲ್ ಕೊರೆಸಿ ಕಾಯಂ ನೀರು ಪೂರೈಕೆ ವ್ಯವಸ್ಥೆ ಮಾಡಬೇಕು ಮತ್ತು ಇತರೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳು ಶೀಘ್ರವೇ ಕಾಲೋನಿಗೆ ಭೇಟಿ ನೀಡಿ ಅಗತ್ಯ ಕ್ರಮಗಳನ್ನು ತುರ್ತಾಗಿ ಜರುಗಿಸಬೇಕೆಂದು ಇಲಾಖೆಗಳಿಗೆ ಈ ಮೂಲಕ ಆಗ್ರಹಿಸಿದ್ದಾರೆ. ಕ್ಷೇತ್ರದ ಶಾಸಕರಾದ ಎನ್ ಟಿ ಶ್ರೀನಿವಾಸ್ರವರು ಜನರ ಕಾಳಜಿ ಉಳ್ಳವರಾಗಿದ್ದು, ಅವರು ತಮ್ಮ ಅಹವಾಲಿಗೆ ಸ್ಪಂದಿಸಲಿದ್ದಾರೆಂಬ ಭರವಸೆ ತಮಗಿದೆ ಎಂದು ಕಾಲೋನಿಯವರು ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಶಾಸಕರು ಶೀಘ್ರವೇ ಗೆದ್ದಲಗಟ್ಟೆ ದಲಿತ ಕಾಲೋನಿಗೆ ಖುದ್ದು ಭೇಟಿ ನೀಡಿ ಪರಿಶೀಲಿಸಿ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ಜರೂರಾಗಿ ಜರುಗಿಸಬೇಕೆಂದು ಗೆದ್ದಲಗಟ್ಟೆ ಗ್ರಾಮದ SC ಕಾಲೋನಿಯ ದಲಿತ ಕುಟುಂಬರು ಈ ಮೂಲಕ ಶಾಸಕರಲ್ಲಿ ಕೋರಿದ್ದಾರೆ. Vijay Ruspendra, N K S T V four, Kudligi.